ತುಮಕೂರಲ್ಲಿ ದಿನದಿಂದ ದಿನಕ್ಕೆ ಕ್ಷಣದಿಂದ ಕ್ಷಣಕ್ಕೆ ಭಿನ್ನಮತ ಹೆಚ್ಚಾಗ್ತಾ ಇದ್ದು, ತುಮಕೂರು ಜಿಲ್ಲಾ ಕಾಂಗ್ರೆಸ್ನಲ್ಲಿ ಈಗ ಮತ್ತಷ್ಟು ಭಿನ್ನಮತ ಸ್ಫೋಟಗೊಂಡಿರೋದು. ತುಮಕೂರು ಕೈ ಭಿನ್ನಮತ ಇನ್ನೂ ಕೂಡ ತಣ್ಣಗಾಗ್ತಾ ಇಲ್ಲ. ಪರಮೇಶ್ವರ್ ನಡೆಸಿದ ಸಭೆಯಲ್ಲಿ Rayasandra ರವಿಕುಮಾರ್ ಈಗ ಆಕ್ರೋಶ ವ್ಯಕ್ತಪಡಿಸಿರೋದು. ತುಮಕೂರಿನ ಕೈಯಲ್ಲಿ ಅಂದ್ರೆ ತುಮಕೂರು ಕಾಂಗ್ರೆಸ್ ಅಲ್ಲಿ ಈಗ ಭಿನ್ನಮತ ಹೆಚ್ಚಾಗ್ತಾ ಇರೋದು. ಮುದ್ದಹನುಮೇಗೌಡರಿಗೆ ಟಿಕೆಟ್ ನೀಡದಿದ್ದಕ್ಕೆ ಈಗ ಮತ್ತೆ ಆಕ್ರೋಶ ವ್ಯಕ್ತಪಡಿಸಲಾಗಿದೆ. ಈ ಸಭೆಯಲ್ಲಿ ತುಮಕೂರು ಜಿಲ್ಲಾ ಕಾಂಗ್ರೆಸ್ನಲ್ಲಿ ಭಿನ್ನಮತ ಸ್ಫೋಟಗೊಂಡಿದ್ದು, ಆ ರಾಯಸಂದ್ರ ರವಿ ಈಗ ಈ ಬಗ್ಗೆ ಆಕ್ರೋಶವನ್ನ ಹೊರಹಾಕಿರೋದು. ಪರಮೇಶ್ವರ್ ನಡೆಸಿರುವಂತಹ ಸಭೆಯಲ್ಲಿ ಕೈ ಭಿನ್ನಮತ ಸ್ಫೋಟಗೊಂಡಿದೆ. ಮುದ್ದಹನುಮೇಗೌಡರಿಗೆ ಟಿಕೆಟ್ ನೀಡದೇ ಇದ್ದದಕ್ಕೆ ಆಕ್ರೋಶ ವ್ಯಕ್ತವಾಗಿದೆ. ಮುದ್ದಹನುಮೇಗೌಡರಿಗೆ ಟಿಕೆಟ್ ನೀಡಿಲ್ಲ ಯಾಕೆ ಅನ್ನುವಂತಹ ವಿಚಾರವಾಗಿ ಈಗ Rayasandra ರವಿಕುಮಾರ್ ಈಗ ಆಕ್ರೋಶವನ್ನ ಹೊರಹಾಕಿರೋದು. ಈ ಮೂಲಕ ತುಮಕೂರಲ್ಲಿರುವಂತಹ ಕಾಂಗ್ರೆಸ್ ಅಲ್ಲಿರುವಂತಹ ಭಿನ್ನಮತ ಈಗ ಬಹಿರಂಗವಾಗಿ ದಿವಸ ದಿವಸಕ್ಕೆ ಸ್ಫೋಟಗೊಳ್ತಾ ಇರೋದು. ಇವತ್ತು ಇನ್ನಷ್ಟು ಹೆಚ್ಚಾಗಿದೆ ಈ ಒಂದು ಆಕ್ರೋಶ. ಮುದ್ದಹನುಮೇಗೌಡರ ಬೆಂಬಲಿಗರು ಯಾಕೆ ಮುದ್ದಹನುಮೇಗೌಡರಿಗೆ ಟಿಕೆಟ್ ಅನ್ನ ಕೊಟ್ಟಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ನಡುವೆ ನಾಳೆ ನಾಮಿನೇಷನ್ ಸಲ್ಲಿಸೋದಕ್ಕೂ ಕೂಡ Muddahanumegowda ತೀರ್ಮಾನವನ್ನ ಕೈಗೊಂಡಿದ್ದು, ಅದಕ್ಕೂ ಮೊದಲು ಕಾಂಗ್ರೆಸ್ ನಾಯಕರು ಯಾವ ರೀತಿ ಮುದ್ದಹನುಮೇಗೌಡರ ಭಿನ್ನಮತವನ್ನ ಶಮನಗೊಳಿಸ್ತಾರೆ ಕಾದ್ ನೋಡ್ಬೇಕಾಗಿದೆ. ಈಗ ಇವತ್ತು ನಡೆದಂತಹ ಸಭೆಯಲ್ಲಿ, ಪರಮೇಶ್ವರ್ ನಡೆಸಿದಂತಹ ಸಭೆಯಲ್ಲಿ Rayasandra ರವಿಕುಮಾರ್ ಈಗ ಆಕ್ರೋಶವನ್ನ ವ್ಯಕ್ತಪಡಿಸಿರೋದು. ತುಮಕೂರು ಜಿಲ್ಲಾ ಕಾಂಗ್ರೆಸ್ನಲ್ಲಿ ಭಿನ್ನಮತ ಸ್ಫೋಟಗೊಂಡಿದ್ದು, ಪರಮೇಶ್ವರ್ ನಡೆಸಿದ ಸಭೆಯಲ್ಲಿ Rayasandra ರವಿಕುಮಾರ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮುದ್ದಹನುಮೇಗೌಡರಿಗೆ ಯಾಕೆ ಟಿಕೆಟ್ ಕೊಟ್ಟಿಲ್ಲ ಅಂತ ಅವರು ಪ್ರಶ್ನೆ ಮಾಡಿದ್ದು, ಈ ಸಂಬಂಧ ಅವರು ಆಕ್ರೋಶ ಕೂಡ ಹೊರಹಾಕಿದ್ದಾರೆ. ಇನ್ನು ಸಭೆಯಲ್ಲಿ ಡಿಸಿಎಂ ವಿರುದ್ಧ ಕಣ್ಣೀರು ಹಾಕಿ ಬೆಂಬಲಿಗರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಮುದ್ದಹನುಮೇಗೌಡರಿಗೆ ಟಿಕೆಟ್ ನೀಡಬೇಕಾಗಿತ್ತು, ಹಾಲಿ ಸಂಸದರಿಗೆ ಟಿಕೆಟ್ ಕೊಡದೆ ಅನ್ಯಾಯ ಮಾಡಿದಿರಿ, ಮುದ್ದಹನುಮೇಗೌಡರು ಸಕ್ರಿಯ ಸಂಸದರು, ಅವರಿಗೆ ಯಾಕೆ ಟಿಕೆಟ್ ಕೊಟ್ಟಿಲ್ಲ ಅನ್ನುವಂತಹ ಪ್ರಶ್ನೆಯನ್ನ ಅವರ ಬೆಂಬಲಿಗರು ಮಾಡ್ತಾ ಇದ್ದಾರೆ ಅಂತ ಹೇಳಲಾಗಿತ್ತು. ಈಗ ಸಭೆಯಲ್ಲೂ ಕೂಡ ಈ ವಿಚಾರವಾಗಿ ಆಕ್ರೋಶ ಜೊತೆಗೆ ಕಣ್ಣೀರು ಕೂಡ ಕಂಡು ಬಂತು.
ಬಿಜೆಪಿ ಗೆಲ್ಲಿಸ್ತೀವಿ.
ಅವ್ರಿಗೆ ಮಾಡಂದ್ರೆ ಇಪ್ಪತ್ತೈದು ನಾಲ್ಕು ಪಕ್ಷ ಕಟ್ಟಬೇಕು ಮಾಡ್ಕೊಳ್ಳಿ.
ಏ ಬಸವರಾಜ ಗೆಲ್ಲಿಸ್ತೀವಿ, ಬಸವರಾಜ ಗೆಲ್ಲಿಸ್ತೀವಿ, ಜೆ ಡಿ ಎಸ್ ಮಾಡಲ್ಲ.
ನಾವು ನಿಲ್ಸೋದು ನಿಲ್ಸೋದೆ ಮುದ್ದಹನುಮೇಗೌಡರನ್ನ, ಅದೇನಾಗುತ್ತೆ ನೋಡೇ ಬಿಡ್ತೀವಿ.
ಏ ಬರ್ರಿ, ಮುದ್ದಹನುಮೇಗೌಡರು ನಿಲ್ಲಿಸ್ತೀವಿ, ಮುದ್ದಹನುಮೇಗೌಡರು ಗೆಲ್ಲಿಸ್ತೀವಿ. ಇಲ್ಲ ಲಾಸ್ಟಿಗೆ ಬಿಜೆಪಿ ಮಾಡ್ತೀವಿ, ದಳಕ್ ಮಾಡಲ್ಲ ನಾವು.
ಸರ್, ಏನಾಯ್ತು ಅಂತ ಒಳಗೆ?
ಏನೂ ಇಲ್ಲ ಸರ್, ನಮ್ಗೆ ಅನ್ಯಾಯ ಆಗಿದೆ. ಪ್ರಜಾಪ್ರಭುತ್ವದಲ್ಲಿ ನೇಣು ಹಾಕೊಳ್ಳೋ ಕೊನೆ ಆಸೆ ಏನು ಅಂತ ಕೇಳ್ತಾರೆ.
ಪ್ರಜಾಪ್ರಭುತ್ವದಲ್ಲಿ ಅನ್ಯಾಯ ಆಗಿದೆ.
ನಮ್ಮ ನಾಯಕರಾದಂತ ಮುದ್ದಹನುಮೇಗೌಡರಿಗೆ ಅನ್ಯಾಯ ಆಗಿದೆ. ಮೈತ್ರಿ ಧರ್ಮ ಪಾಲು ಸರ್ಕಾರ ಬಂದ ವಸ್ತ್ರಲ್ಲಿ ಹತ್ತು ಹಾಲಿ ಸಂಸದ ಸೀಟ್ ಕೊಡ್ತೀವಿ ಎಂದು ಇಡೀ ನಲವತ್ನಾಲ್ಕು ಜನ ಸಂಸದರಲ್ಲಿ ಹಾಲಿ ಮುದ್ದಹನುಮೇಗೌಡರಿಗೆ ಟಿಕೆಟ್ ತಪ್ಪಿದೆ. ನಾಳೆ ನಮ್ಮ ನಾಯಕರ ಜೊತೆ ನಾವು ನಾಮಪತ್ರ ಸಲ್ಲಿಸಿ ಸಲ್ಲಿಸ್ತೀವಿ. ಏನೂ ಇಲ್ಲ ಸರ್, ನಮ್ಗೆ ಅನ್ಯಾಯ ಆಗಿದೆ. ಪ್ರಜಾಪ್ರಭುತ್ವದಲ್ಲಿ ನೇಣು ಹಾಕೊಳ್ಳೋ ಕೊನೆ ಆಸೆ ಏನು ಅಂತ ಕೇಳ್ತಾರೆ. ನಮ್ಮ ನಾಯಕರಾದಂತ ಮುದ್ದಹನುಮೇಗೌಡರಿಗೆ ಅನ್ಯಾಯ ಆಗಿದೆ. ಮೈತ್ರಿ ಧರ್ಮ ಪಾಲು ಸರ್ಕಾರ ಬಂದ ವಸ್ತ್ರಲ್ಲಿ ಹತ್ತು ಹಾಲಿ ಸಂಸದ ಸೀಟ್ ಕೊಡ್ತೀವಿ ಎಂದು ಇಡೀ ನಲವತ್ನಾಲ್ಕು ಜನ ಸಂಸದರಲ್ಲಿ ಹಾಲಿ ಮುದ್ದಹನುಮೇಗೌಡರಿಗೆ ಟಿಕೆಟ್ ತಪ್ಪಿದೆ. ನಾಳೆ ನಮ್ಮ ನಾಯಕರ ಜೊತೆ ನಾವು ನಾಮಪತ್ರ ಸಲ್ಲಿಸಿ ಸಲ್ಲಿಸ್ತೀವಿ.
ನಾವು ಕಾಂಗ್ರೆಸ್ ಇದು ಜೆ ಡಿ ಎಸ್ ಮಾಡಲ್ಲ,
ನೇಣು ಹಾಕೊಳ್ಳೋ ಕೊನೆ ಆಸೆ ಏನು ಅಂತ ಕೇಳ್ತಾರೆ.
ಬಿಜೆಪಿ ಬಿಜೆಪಿ ಗೆಲ್ಲಿಸ್ತೀವಿ.
ಏ ಬಸವರಾಜ ಗೆಲ್ಲಿಸ್ತೀವಿ, ಬಸವರಾಜ ಗೆಲ್ಲಿಸ್ತೀವಿ, ಜೆ ಡಿ ಎಸ್ ಮಾಡಲ್ಲ.
ಇಪ್ಪತ್ತೈದು ವರ್ಷ ನಾವ್ಯಾಕೆ ಪಕ್ಷ ಕಟ್ಟಬೇಕು ಮಾಡ್ಕೊಳ್ಳಿ. ನಾವು ನಿಲ್ಸೋದು ನಿಲ್ಸೋದ ಮುದ್ದಹನುಮೇಗೌಡರನ್ನ, ಅದೇನಾಗುತ್ತೆ ನೋಡೇ ಬಿಡ್ತೀವಿ.
ಏ ನಡ್ರಿ, ಮುದ್ದಹನುಮೇಗೌಡರು ನಿಲ್ಲಿಸ್ತೀವಿ, ಮುದ್ದಹನುಮೇಗೌಡರು ಗೆಲ್ಲಿಸ್ತೀವಿ. ಇಲ್ಲ ಲಾಸ್ಟಿಗೆ ಬಿಜೆಪಿ ಮಾಡ್ತೀವಿ, ದಳಕ್ ಮಾಡಲ್ಲ ನಾವು.
ಸರ್, ಏನಾಯ್ತು ಅಂತ ಒಳಗೆ?
ಏನೂ ಇಲ್ಲ ಸರ್, ನಮ್ಗೆ ಅನ್ಯಾಯ ಆಗಿದೆ. ಪ್ರಜಾಪ್ರಭುತ್ವದಲ್ಲಿ ನೇಣು ಹಾಕೊಳ್ಳೋ ಕೊನೆ ಆಸೆ ಏನು ಅಂತ ಕೇಳ್ತಾರೆ.
ಪ್ರಜಾಪ್ರಭುತ್ವದಲ್ಲಿ ಅನ್ಯಾಯ ಆಗಿದೆ.
ನಮ್ಮ ನಾಯಕರಾದಂತ ಮುದ್ದಹನುಮೇಗೌಡರಿಗೆ ಅನ್ಯಾಯ ಆಗಿದೆ. ಮೈತ್ರಿ ಧರ್ಮ ಪಾಲು ಸರ್ಕಾರ ಬಂದ ವಸ್ತ್ರದಲ್ಲಿ ಹತ್ತು ಹಾಲಿ ಸಂಸದ
ತುಮಕೂರು ಕಾಂಗ್ರೆಸ್ ಮುಖಂಡರಿಂದ ಈಗ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದ್ದು, ಬಿಜೆಪಿಗಾದ್ರೂ ಹಾಕ್ತೀವಿ, ಆದ್ರೆ ಜೆಡಿಎಸ್ಗೆ ಮತ ಹಾಕಲ್ಲ, ಜೆಡಿಎಸ್ ಅಭ್ಯರ್ಥಿಯನ್ನ ಯಾವುದೇ ಕಾರಣಕ್ಕೂ ಬೆಂಬಲಿಸಲ್ಲ, ಮುದ್ದಹನುಮೇಗೌಡರನ್ನ ನಿಲ್ಲಿಸ್ತಿ ನಿಲ್ಲಿಸ್ತೀವಿ, ಗೆಲ್ಲಿಸ್ತೀವಿ ಅನ್ನುವಂತಹ ಚಾಲೆಂಜ್ ಅನ್ನ ಹಾಕ್ತಾ ಇದ್ದಾರೆ ತುಮಕೂರು ಕಾಂಗ್ರೆಸ್ ಕಾರ್ಯಕರ್ತರು. ಯಾವುದೇ ಕಾರಣಕ್ಕೂ ಜೆಡಿಎಸ್ಗೆ ಮತ ಹಾಕೋದಿಲ್ಲ ಅನ್ನುವಂತಹ ಮಾತನ್ನ ಆಕ್ರೋಶ ಭರಿತರಾಗಿ ಹೇಳ್ತಾ ಇದ್ದಾರೆ. ಬಿಜೆಪಿಗಾದ್ರೂ ವೋಟ್ ಹಾಕ್ತೀವಿ, ಆದ್ರೆ ಜೆಡಿಎಸ್ಗೆ ಹಾಕೋದಿಲ್ಲ ಅನ್ನುವಂತಹ ಮಾತನ್ನ ಸ್ಪಷ್ಟವಾಗಿ ಅಲ್ಲಿ ಕಾರ್ಯಕರ್ತರು, ಮುದ್ದಹನುಮೇಗೌಡರ ಬೆಂಬಲಿಗರು ಹೇಳ್ತಾ ಇರೋದು. ಈ ಮೂಲಕ ತುಮಕೂರು ಕಾಂಗ್ರೆಸ್ ಮುಖಂಡರು ತೀವ್ರ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದು, ಮುದ್ದಹನುಮೇಗೌಡಗೆ ಟಿಕೆಟ್ ಕೈ ತಪ್ಪಿದ್ದಕ್ಕೆ ಈಗ ಬಹಿರಂಗವಾಗಿ ಅಸಮಾಧಾನ ಹಾಗೆ ಆಕ್ರೋಶ ಹೊರ ಹಾಕ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಕಾರ್ಯಕರ್ತರು ಒಂದು ಹಂತದಲ್ಲಿ ಕಣ್ಣೀರು ಕೂಡ ಹಾಕಿದ್ರು. ಪರಮೇಶ್ವರ್ ಅವರನ್ನ ತೀವ್ರ ತರಾಟೆಗೆ ತೆಗೆದುಕೊಂಡ್ರು. ಜೊತೆಗೆ ಯಾವುದೇ ಕಾರಣಕ್ಕೂ ಜೆಡಿಎಸ್ ಅಭ್ಯರ್ಥಿಯನ್ನ ಬೆಂಬಲಿಸುವುದಿಲ್ಲ ಅನ್ನುವಂತಹ ಸ್ಪಷ್ಟ ನಿರ್ಧಾರವನ್ನ ತುಮಕೂರಿನ ಕಾಂಗ್ರೆಸ್ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ. ಈಗ ಯಾವ ರೀತಿ ಅವರ ಮನವೊಲಿಕೆ ನಡೆಸಲಾಗುತ್ತೆ ಅನ್ನೋದು ಕಾದ್ ನೋಡ್ಬೇಕಾಗಿದೆ.
ನೇಣು ಹಾಕೊಳ್ಳೋ ಕೊನೆ ಆಸೆ ಏನು ಅಂತ ಕೇಳ್ತಾರೆ. ಒಬ್ಬ ಲೀಡರ್ ತಿಥಿ ಮಾಡಿಬಿಟ್ಟು ಇಲ್ಲಿ ಕರೀದಿಲ್ಲ. ಮಾಡ್ಕೊ ಹೋಗ್ಲಿ. ನಮ್ಮನ್ನ ಬಾಯ್ಬಿಟ್ಟು ನೇಣು ಹಾಕೊಳ್ಳೋ ಕೊನೆ ಆಸೆ ಏನು ಅಂತ ಕೇಳ್ತಾರೆ. ಒಬ್ಬ ಲೀಡರ್ ತಿಥಿ ಮಾಡಿಬಿಟ್ಟು ಇಲ್ಲಿ ಕರೀದಿಲ್ಲ. ಮಾಡ್ಕೊ ಹೋಗ್ಲಿ. ನಮ್ಮನ್ನ ಬಾಯ್ಬಿಟ್ಟು
ನಾವು ಕಾಂಗ್ರೆಸ್ ಇದು ಜೆ ಡಿ ಎಸ್ ಮಾಡಲ್ಲ,
ನೇಣು ಹಾಕೊಳ್ಳೋ ಕೊನೆ ಆಸೆ ಏನು ಅಂತ ಕೇಳ್ತಾರೆ.
ಬಿಜೆಪಿ ಬಿಜೆಪಿ ಗೆಲ್ಲಿಸ್ತೀವಿ.
ಅವ್ರಿಗೆ ಮಾಡಂದ್ರೆ ಇಪ್ಪತ್ತೈದು ವರ್ಷ ನಾವ್ಯಾಕೆ ಪಕ್ಷ ಕಟ್ಟಬೇಕು ಮಾಡ್ಕೊಳ್ಳಿ.
ಏ ಬಸವರಾಜ ಗೆಲ್ಲಿಸ್ತೀವಿ, ಬಸವರಾಜ ಗೆಲ್ಲಿಸ್ತೀವಿ, ಜೆ ಡಿ ಎಸ್ ಮಾಡಲ್ಲ.
ನಾವು ನಿಲ್ಸೋದು ನಿಲ್ಸೋದ ಮುದ್ದಹನುಮೇಗೌಡರನ್ನ, ಅದೇನಾಗುತ್ತೆ ನೋಡೇ ಬಿಡ್ತೀವಿ.
ಏ ನಡ್ರಿ, ಮುದ್ದಹನುಮೇಗೌಡರು ನಿಲ್ಲಿಸ್ತೀವಿ, ಮುದ್ದಹನುಮೇಗೌಡರು ಗೆಲ್ಲಿಸ್ತೀವಿ. ಇಲ್ಲ ಲಾಸ್ಟಿಗೆ ಬಿಜೆಪಿ ಮಾಡ್ತೀವಿ, ದಳಕ್ ಮಾಡಲ್ಲ ನಾವು.
ಸರ್, ಏನಾಯ್ತು ಅಂತ ಒಳಗೆ?
ಏನೂ ಇಲ್ಲ ಸರ್, ನಮ್ಗೆ ಅನ್ಯಾಯ ಆಗಿದೆ. ಪ್ರಜಾಪ್ರಭುತ್ವದಲ್ಲಿ ನೇಣು ಹಾಕೊಳ್ಳೋ ಕೊನೆ ಆಸೆ ಏನು ಅಂತ ಕೇಳ್ತಾರೆ.
ಪ್ರಜಾಪ್ರಭುತ್ವದಲ್ಲಿ ಅನ್ಯಾಯ ಆಗಿದೆ.
ನಮ್ಮ ನಾಯಕರಾದಂತ ಮುದ್ದಹನುಮೇಗೌಡರಿಗೆ ಅನ್ಯಾಯ ಆಗಿದೆ. ಮೈತ್ರಿ ಧರ್ಮ ಪಾಲು ಸರ್ಕಾರ ಬಂದ ವಸ್ತ್ರದಲ್ಲಿ ಹತ್ತು ಹಾಲಿ ಸಂಸದ ಸೀಟ್ ಕೊಡ್ತೀವಿ ಎಂದು ಇಡೀ ನಲವತ್ನಾಲ್ಕು ಜನ ಸಂಸದರಲ್ಲಿ ಹಾಲಿ ಮುದ್ದಹನುಮೇಗೌಡರಿಗೆ ಟಿಕೆಟ್ ತಪ್ಪಿದೆ. ನಾಳೆ ನಮ್ಮ ನಾಯಕರ ಜೊತೆ ನಾವು ನಾಮಪತ್ರ ಸಲ್ಲಿಸಿ ಸಲ್ಲಿಸ್ತೀವಿ. ಏನೂ ಇಲ್ಲ ಸರ್, ನಮ್ಗೆ ಅನ್ಯಾಯ ಆಗಿದೆ. ಪ್ರಜಾಪ್ರಭುತ್ವದಲ್ಲಿ ನೇಣು ಹಾಕೊಳ್ಳೋ ಕೊನೆ ಆಸೆ ಏನು ಅಂತ ಕೇಳ್ತಾರೆ.
ಪ್ರಜಾಪ್ರಭುತ್ವದಲ್ಲಿ ಅನ್ಯಾಯ ಆಗಿದೆ.
ನಮ್ಮ ನಾಯಕರಾದಂತ ಮುದ್ದಹನುಮೇಗೌಡರಿಗೆ ಅನ್ಯಾಯ ಆಗಿದೆ. ಮೈತ್ರಿ ಧರ್ಮ ಪಾಲು ಸರ್ಕಾರ ಬಂದ ವಸ್ತ್ರಲ್ಲಿ ಹತ್ತು ಹಾಲಿ ಸಂಸದ ಸೀಟ್ ಕೊಡ್ತೀವಿ ಎಂದು ಇಡೀ ನಲವತ್ನಾಲ್ಕು ಜನ ಸಂಸದರಲ್ಲಿ ಹಾಲಿ ಮುದ್ದಹನುಮೇಗೌಡರಿಗೆ ಟಿಕೆಟ್ ತಪ್ಪಿದೆ. ನಾಳೆ ನಮ್ಮ ನಾಯಕರ ಜೊತೆ ನಾವು ನಾಮಪತ್ರ ಸಲ್ಲಿಸಿ ಸಲ್ಲಿಸ್ತೀವಿ. ಕೊನೆ ಆಸೆ ಏನಂತ ಕೇಳ್ತಾರೆ. ಒಬ್ಬ ಲೀಡರ್ ತಿಥಿ ಮಾಡಿಬಿಟ್ಟು ಇಲ್ಲಿ ಕರೀಲಿಲ್ಲ.
ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ಇವತ್ತು ಮುದ್ದಹನುಮೇಗೌಡರ ಬೆಂಬಲಿಗರು ತೀವ್ರ ಆಕ್ರೋಶ ಹೊರ ಹಾಕ್ತಾ ಇದ್ದಾರೆ ಸಭೆಯ ನಂತರ. ಸಭೆಯಲ್ಲಿ ಏನಾದ್ರೂ ಮನವೊಲಿಕೆ ನಡೀತಾ ಅವ್ರದ್ದು, ಅದಕ್ಕೆ ಅವ್ರು ಈ ರೀತಿ ರಿಯಾಕ್ಟ್ ಮಾಡಿದ್ರ, ಏನಾಯ್ತು ಇವತ್ತು?
ಹೌದು ಸುಕನ್ಯಾ, ಏನು ಸತತ ಒಂದು ಗಂಟೆಯಿಂದ ಅಂತ ನಡೆದ ಸಭೆ ಇದು. ಈ ಸಭೆಯಲ್ಲಿ ಭಿನ್ನಮತ ಸ್ಫೋಟಗೊಂಡಿದೆ ಅಂತ ಹೇಳ್ಬೋದು. ಏನು DCM Parameshwar ನೇತೃತ್ವದಲ್ಲಿ ಒಂದು ಸಭೆ ಕರೀತಾರೆ ಇವತ್ತು. ಜಿಲ್ಲಾ ಕಾಂಗ್ರೆಸ್ ಮುಖಂಡ ಏನು ದೇವೇಗೌಡರ ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮಕ್ಕೆ ಯಾವೆಲ್ಲ ಸಿದ್ಧತೆಗಳು ಮಾಡ್ಕೊಬೇಕು ಮತ್ತೆ ಕಾಂಗ್ರೆಸ್ ಕಾರ್ಯಕರ್ತರನ್ನ ಆ ಕರೆತರುವ ವಿಚಾರ ಸಭೆ ನಡೆಸ್ತಾರೆ. ಈ ವೇಳೆ ಏನು ಮುದ್ದಹನುಮೇಗೌಡರ ಆಪ್ತರಾದಂತಹ Rayasandra Ravi kumar ಕೂಡ ಬಂದಿರ್ತಾರೆ. ಈ ವೇಳೆ ಅವರು ಕೂಡ ಏನು ಮನವಿ ಮಾಡ್ತಾರೆ, ಮತ್ತೊಮ್ಮೆ ಪರಿಶೀಲನೆ ಮಾಡಿ ನಮ್ಗೆ ಏನು ಮುದ್ದಹನುಮೇಗೌಡರಿಗೆ ಟಿಕೆಟ್ ನೀಡುವಂತ ಸಲುವಾಗಿ ನೀವು ಮಾತಾಡ್ಬೇಕು ಅಂತ ಕೂಡ ಹೇಳ್ತಾರೆ. ಆದ್ರೆ ಈಗಾಗಲೇ ಇದನ್ನ ಅಂತಿಮಗೊಂಡಿರುವಂತದ್ದು ನಿನ್ನೆ ಮಧ್ಯಾಹ್ನನೇ ದೇವೇಗೌಡರು ತೀರ್ಮಾನ ತಗೊಂಡಿರುವಂತದ್ದು. ಏನು ಅಂತ ಹೇಳಿದ್ರೆ, ಏನು ನಾಳೆ Tumkur ಲೋಕಸಭೆಯಿಂದ ಸ್ಪರ್ಧೆ ಮಾಡುವಂತ ಹಿನ್ನೆಲೆಯಲ್ಲಿ ನಾಮಪತ್ರ ಸಲ್ಲಿಕೆ ಮಾಡ್ತಾರೆ. ಹೀಗಾಗಿ ನಾವು ಮುಂದೆ ಏನು ಮಾಡೋದಕ್ಕಾಗಲ್ಲ. ಹೀಗಾಗಿ ನೀವು ಏನು ಈಗ ಸದ್ಯ ದೇವೇಗೌಡರಿಗೆ ಬೆಂಬಲ ನೀಡಬೇಕು ಅಂತ ಹೇಳಿ ಹೇಳಿಕೆ ಕೂಡ ನೀಡ್ತಾರೆ ಅವ್ರಿಗೆ. ಆದ್ರೆ ಇದನ್ನ ವಿರುದ್ಧ ವಿರುದ್ಧ ವ್ಯಕ್ತಪಡಿಸಿದಂತ Rayasandra Ravi kumar ಏಕಾಏಕಿ ಏನು ಘೋಷಣೆ ಕೂಗಿ ಅವರ ವಿರುದ್ಧ ಆಕ್ರೋಶ ಕೂಡ ವ್ಯಕ್ತಪಡಿಸ್ತಾರೆ. ಮೋಸ ಆಗಿದೆ, ಕಾಂಗ್ರೆಸ್ಗೆ ಮೋಸ ಆಗಿದೆ, ನಮ್ಮ ಸಂಸದರಿಗೆ ಮೋಸ ಆಗಿದೆ ಅಂತ ಹೇಳಿ ಘೋಷಣೆ ಕೂಗಿ ಕಣ್ಣೀರು ಹಾಕುತ್ತಾ ಈಚೆ ಕೂಡ ಬರ್ತಾರೆ. ಈ ವೇಳೆ ಏನು ಹಲವು ಬಾರಿ ಆಕ್ರೋಶ ವ್ಯಕ್ತಪಡಿಸಿ ನಾವು ಬಿಜೆಪಿಗಾದ್ರೂ ಮತ ನೀಡ್ತೀವಿ, ಆ ಜೆಡಿಎಸ್ ಜೆಡಿಎಸ್ ಮಾತ್ರ ಮತ ನೀಡಲ್ಲ. ಮತ್ತೊಂದು ಕಡೆ ಏನು ನಾಳೆ ನಾಮಪತ್ರ ಸಲ್ಲಿಕೆ ಆಗುವಂತದ್ದು ಖಚಿತ. ಮುದ್ದಹನುಮೇಗೌಡರು ನಾಮಪತ್ರ ಸಲ್ಲಿಕೆ ಮಾಡೇ ಮಾಡ್ತೀವಿ, ಗೆದ್ದೇ ಗೆಲ್ಲಿಸ್ತೀವಿ. ಇಲ್ಲಿ ಏನು ರಾಜ್ಯ ಮಟ್ಟದಲ್ಲಿ ಮೈತ್ರಿ ಆಗಿರ್ಬೋದು, ಆದ್ರೆ ತುಮಕೂರಿನಲ್ಲಿ ಮೈತ್ರಿ ಬೇಡಲೇ ಬೇಡ, ಇದು ಕಾರ್ಯಕರ್ತರ ಅನ್ಯಾಯವಾಗಿದೆ ಅಂತ ಹೇಳಿ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸೋದಂತದ್ದು. ಮತ್ತೊಂದು ಈಗ ಏನು ಸಭೆ ನಡೆಸಿದಂತ DCM Parameshwar ಕೂಡ ಮನವಿ ಮಾಡಿರುವಂತದ್ದು, ಒಂದು ವೇಳೆ ಏನಾದ್ರೂ ದೇವೇಗೌಡರು ಇಲ್ಲೂ ಕೂಡ ನಾವು ಮನವಿ ಮಾಡ್ತೀನಿ, ಏನಾದ್ರೂ ಇಲ್ಲಿ Tumkur ಬೇಡ ಅಂತ ಹೇಳಿ ಬೆಂಗಳೂರು ಉತ್ತರಕ್ಕೆ ಏನಾದ್ರೂ ಹೋದ್ರೆ ನಮ್ಗೆ ಮತ್ತೊಮ್ಮೆ ಏನು ಮುದ್ದಹನುಮೇಗೌಡರಿಗೆ ನೀಡಲು ಏನ್ ಟಿಕೆಟ್ ನೀಡಲು ಮನವಿ ಕೂಡ ಮಾಡ್ತೀನಿ ಅಂತ ಹೇಳಿರೋದು. ಇಲ್ಲ ಅಂದ್ರೆ ಒಂದ್ ವೇಳೆ ಆ ಏನಾದ್ರು ಮತ್ತೆ ದೇವೇಗೌಡರು ಏನಾದ್ರು ತುಮಕೂರಿನಿಂದ ಸ್ಪರ್ಧೆ ಮಾಡಿದ್ರೆ ಅವ್ರಿಗೆ ಬೆಂಬಲ ನಮ್ಮ ಇದ್ದೇ ಇದೆ ಅಂತ ಹೇಳಿ ಕಾರ್ಯಕರ್ತರು ಆಗಿರ್ಬೋದು, ಮತ್ತೆ ಈಗ ಜಿಲ್ಲಾ ಮುಖಂಡರ ಸಭೆಯಲ್ಲಿ ಅವ್ರಿಗೂ ಕೂಡ ಮನವಿ ಮಾಡಿದ್ರೆ ನಾಳೆ ಎಲ್ಲರೂ ಕೂಡ ಬರ್ಬೇಕು, ಜಿಲ್ಲಾದ್ಯಂತ ಇರುವಂತ ಕಾರ್ಯಕರ್ತರು ಕೂಡ ಬರ್ಬೇಕು, ದೇವೇಗೌಡರು ಸಪೋರ್ಟ್ ಮಾಡ್ಬೇಕು ಅಂತ ಕೂಡ ಹೇಳ್ಕೊಂಡು ನೀಡಿರುವಂತದ್ದು. ಆ ಸುಕನ್ಯಾ.
ಧನ್ಯವಾದ ಮಹೇಶ್.
ನಾಳೆ ನಮ್ಮ ನಾಯಕರ ಜೊತೆ ನಾವು.
ಇದು ಸಂಸದ ಮುದ್ದಹನುಮೇಗೌಡ ಅವರಿಗೆ ಟಿಕೆಟ್ ನೀಡಲೇಬೇಕು ಅಂತ ಆಗ್ರಹಿಸಿ ಅವರ ಬೆಂಬಲಿಗರು ಆಕ್ರೋಶ ವ್ಯಕ್ತಪಡಿಸಿರುವುದು. ಇನ್ನು ಈ ಸಂಬಂಧ DCM Parameshwar ನಡೆಸಿರುವಂತಹ ಸಭೆಯೂ ಕೂಡ ವಿಫಲ ಆಗಿದೆ. ಬೆಂಬಲಿಗರ ಮನವೊಲಿಸುವಂತಹ ಪ್ರಯತ್ನಕ್ಕೆ DCM Parameshwar ಮುಂದಾದ್ರು. ಮೈತ್ರಿ ಧರ್ಮವನ್ನ ಪಾಲಿಸಬೇಕು, ಹಾಗಾಗಿ ಜೆಡಿಎಸ್ಗೆ ಸಪೋರ್ಟ್ ಮಾಡಬೇಕಾಗತ್ತೆ ಅನ್ನುವಂತಹ ವಿಚಾರವನ್ನ ಪರಮೇಶ್ವರ್ ಹೇಳಿದ್ರು. ಆದ್ರೆ ಇದಕ್ಕೆ ಸೊಪ್ಪು ಹಾಕದ ಮುದ್ದಹನುಮೇಗೌಡ ಬೆಂಬಲಿಗರು ಅಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ರು. ನಾವು ಜೆಡಿಎಸ್ಗೆ ಮತ ಹಾಕಲ್ಲ, ಬಿಜೆಪಿಗಾದ್ರೂ ಹಾಕ್ತೀವಿ, ಆದ್ರೆ ಜೆಡಿಎಸ್ಗೆ ಹಾಕೋದೇ ಇಲ್ಲ, ಅಂದ್ರೆ ಇದು ಸಾಧ್ಯವೇ ಆಗದಿರುವಂತಹ ಮಾತು ಅನ್ನುವಂತಹ ನಿಲುವನ್ನ ಅಲ್ಲಿ ಕಾರ್ಯಕರ್ತರು ತೋರಿಸಿದ್ರು. ಅದರ ಜೊತೆಗೆ ಮುದ್ದಹನುಮೇಗೌಡರು ನಿಲ್ಲಿಸ್ತೀವಿ, ಅವ್ರನ್ನೇ ಗೆಲ್ಲಿಸ್ತೀವಿ ಅನ್ನುವಂತಹ ಮಾತನ್ನ ಕೂಡ ಕಾಂಗ್ರೆಸ್ ಕಾರ್ಯಕರ್ತರು ಆಡಿರೋದು. ಅಂದ್ರೆ ಈ ಮೂಲಕ ಜೆಡಿಎಸ್ಗೆ ಅಲ್ಲಿ ಸ್ಪಷ್ಟವಾಗಿ ನಿರಾಕರಣೆಯನ್ನ ತೋರಲಾಗಿದೆ ಮುದ್ದಹನುಮೇಗೌಡರ ಬೆಂಬಲಿಗರಿಂದ. ಮುದ್ದಹನುಮೇಗೌಡರ ಬೆಂಬಲಿಗರು ಅಂದ್ರೆ ಕಾಂಗ್ರೆಸ್ ಕಾರ್ಯಕರ್ತರೇ ಬಹುತೇಕ ಇರ್ತಾರೆ. ಹೀಗಾಗಿ ಕಾಂಗ್ರೆಸ್ನಲ್ಲಿ ಭಿನ್ನಮತ ನಿಜಕ್ಕೂ ಕೂಡ ಇವತ್ತಿನ ಮಟ್ಟಿಗೆ ಇನ್ನಷ್ಟು ಹೆಚ್ಚಾಗಿದೆ ಅಂತಾನೆ ಹೇಳ್ಬೇಕು. ನಾಳೆ ನಾಮಿನೇಷನ್ ಸಲ್ಲಿಸೋದಕ್ಕೆ ತೀರ್ಮಾನವನ್ನ ಕೂಡ ಕೈಗೊಂಡಿದ್ದಾರೆ ಮುದ್ದಹನುಮೇಗೌಡರು. ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಮಯ ನಿಗದಿಯಾಗಿದೆ. ಅದಕ್ಕೂ ಮೊದಲು ಕಾಂಗ್ರೆಸ್ ನಾಯಕರು ತೀರ್ಮಾನವನ್ನ ಬದಲಾಯಿಸಲಿ, ಅವರಿಗೆ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ಪ್ರಾರ್ಥನೆ ಮಾಡ್ತೀನಿ, ಮನವಿ ಮಾಡ್ತೀನಿ ಅನ್ನುವಂತಹ ಮಾತನ್ನ ಮುದ್ದಹನುಮೇಗೌಡರು ನಿನ್ನೆಯೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾವುದೇ ಒಂದು ಕ್ಷಣದಲ್ಲಿ ಬೇಕಾದ್ರೂ ಬಂದು ಮಾತನಾಡಬಹುದು, ನನಗೆ ಒಂದೇ ಒಂದು ಕಾರಣವನ್ನು ಕೂಡ ಹೇಳದೆ ಅಭ್ಯರ್ಥಿಯನ್ನ ಅಭ್ಯರ್ಥಿಯನ್ನಾಗಿ ನಿರಾಕರಿಸಲಾಗಿದೆ, ಜೆಡಿಎಸ್ಗೆ ಬಿಟ್ಟು ಕೊಡಲಾಗಿದೆ. ಅಂತಹ ಅವಶ್ಯಕತೆ ಏನಿತ್ತು? ನಾನು ಸಕ್ರಿಯವಾಗಿ ರಾಜಕಾರಣದಲ್ಲಿ ಇದ್ದೀನಿ, ಮೂವತ್ತು ವರ್ಷಗಳಿಂದ ರಾಜಕಾರಣ ಮಾಡ್ತಾ ಬಂದಿದ್ದೀನಿ, ಹಾಲಿ ಸಂಸದ, ನನಗೆ ಟಿಕೆಟ್ ನಿರಾಕರಿಸುವಂತಹ ಅವಶ್ಯಕತೆ ಏನಿತ್ತು ಅನ್ನುವಂಥದ್ದನ್ನು ತುಂಬಾ ಆಕ್ರೋಶಭರಿತವಾಗಿ ನಿನ್ನೆ ಪ್ರಶ್ನೆಯನ್ನ ಮಾಡಿದ್ರು ಬೆಂಬಲಿಗರ ಸಭೆಯನ್ನ ನಡೆಸಿದ ಬಳಿಕ. ಅದಾದ್ಮೇಲೆ ರಾಜ್ಯ ಕಾಂಗ್ರೆಸ್ ನಾಯಕರಲ್ಲಿ ಹೈಕಮಾಂಡ್ ಅಲ್ಲಿ ಅವರು ಸಾಕಷ್ಟು ಮನವಿಯನ್ನ ಕೂಡ ಮಾಡಿದ್ರು ಬಹಿರಂಗವಾಗಿ. ಈಗಲೂ ಕೂಡ ಕಾಲ ಮಿಂಚಿಲ್ಲ, ಇನ್ನೂ ಎರಡು ದಿನಗಳ ಕಾಲ ಸಮಯ ಇದೆ, ಈಗಲಾದ್ರೂ ತೀರ್ಮಾನವನ್ನ ಬದಲಾಯಿಸಲಿ ಅನ್ನುವಂತಹ ಮಾತನ್ನ ಹೇಳಿದ್ರು. ಒಂದು ವೇಳೆ ಬದಲಾಯಿಸದೇ ಇದ್ರೆ ನಾನು ನಾಮಿನೇಷನ್ ಸಲ್ಲಿಸೋದು ಪಕ್ಕಾ, ನಾನು ಸ್ಪರ್ಧೆ ಮಾಡೋದು ಖಚಿತ, ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಾನು ಕಣಕ್ಕಿಳಿತೀನಿ ಅನ್ನುವಂತಹ ಮಾತನ್ನ ಮುದ್ದಹನುಮೇಗೌಡರು ಹೇಳಿದ್ರು. ಆದ್ರೆ ಇದಕ್ಕೆ ಈಗ ರಾಜ್ಯ ಕಾಂಗ್ರೆಸ್ ನಾಯಕರು ನಿನ್ನೆ ಪ್ರತಿಕ್ರಿಯೆ ಕೊಡ್ತಾ ಹೇಳ್ತಾ ಇದ್ರು, ಈ ಮನವೊಲಿಕೆ ಮಾಡುವಂತಹ ಪ್ರಯತ್ನವನ್ನ ಮಾಡ್ತೀವಿ, ಇದೆಲ್ಲ ಶಮನ ಆಗತ್ತೆ, ಮುದ್ದಹನುಮೇಗೌಡರು ಅವರನ್ನ ವಿಶ್ವಾಸಕ್ಕೆ ತಗೊಳ್ತೀವಿ, ಅವರು ಇದಕ್ಕೆ ಒಪ್ತಾರೆ, ಮೈತ್ರಿ ಧರ್ಮವನ್ನ ಪಾಲಿಸ್ತಾರೆ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ರು. ಆದ್ರೆ ಇಲ್ಲಿ ತನಕ ನಡೆದಿರುವಂತಹ ಬೆಳವಣಿಗೆಯಲ್ಲಿ ಮುದ್ದಹನುಮೇಗೌಡರು ತಮ್ಮ ನಿಲುವಿಂದ ಹಿಂದೆ ಬರೆದಿರುವ ರೀತಿ ಕಂಡು ಬರ್ತಾ ಇಲ್ಲ.
ನಾಳೆ ನಮ್ಮ ನಾಯಕರ ಜೊತೆ ನಾವು ನಾಮಪತ್ರ ಸಲ್ಲಿಸಿ ಸಲ್ಲಿಸ್ತೀವಿ.